ಶುದ್ಧವಾದ ಕುಡಿಯೋ ನೀರು ಹಾಕಿದ್ಮೇಲೆ ಈ ಅಲೋಪತಿಕ್ ಚಿಕಿತ್ಸಾ ಪದ್ಧತಿಯಲ್ಲಿ ಗಾಯಗಳನ್ನು ತೊಳೆಯೋಕ್ಕೆ ಮತ್ತು ಏನಾದ್ರು ಕ್ಲೀನ್ ಮಾಡೋಕ್ಕೆ ಬಳಸ್ತಾರೆ ನೋಡಿ, ಗಾಯ ಎಲ್ಲ ತೊಳೆಯೋಕ್ಕೆ ಅದಕ್ಕೆಲ್ಲ ಅದನ್ನು ಬೆಟಾಡಿನ್ ಅಂತ ಹೇಳ್ತಾರೆ ಅದಕ್ಕೆ. ಈ ಬೆಟಾಡಿನ್ ಏನು ಮಾಡ್ತೇನೆ ನಾನು, ಸುಮಾರು ಒಂದು 3-4 ml ಅಷ್ಟು ಈ ಒಂದು ನೀರಿಗೆ ಹಾಕ್ತೇನೆ. ಈ ನೀರು ಏನಾಗ್ತದೆ, ಈ ಬೆಟಾಡಿನ್ ಯುಕ್ತವಾಗಿ ಈ ರೀತಿ ಒಂದು ಬಣ್ಣವನ್ನು ಪಡೀತದೆ. ಅಂದರೆ ಇದು ಕೆಮಿಕಲೈಸ್ಡ್ ನೀರಾಯ್ತು ಈಗ. ಅಂದರೆ ನಮ್ಮ ಶರೀರನೂ ಕೂಡ ಏನಾಗಿದೆ, ಈಗ ಭೂಮಿ ಹಾಳಾಗಿದೆ ಮತ್ತು ಪರಿಸರ ಹಾಳಾಗಿರೋದ್ರಿಂದ ಎಲ್ಲ ಪೆಸ್ಟಿಸೈಡ್ ಅಂದರೆ ರಸಗೊಬ್ಬರಗಳನ್ನ ಬಳಸಿ, ಕ್ರಿಮಿನಾಶಕಗಳನ್ನು ಬಳಸಿ ನಾವು ಏನು ವಿಷಕಾರಿ ಅಂಶಗಳನ್ನು ಸೇವನೆ ಮಾಡ್ತಿದ್ದೀವಲ್ವ, ಹಾಗೆ ಮಾಡಿರೋದ್ರಿಂದ ನಮ್ಮ ಶರೀರ ಕೂಡ ಏನಾಗಿದೆ, ಈ ರೀತಿ ಕಲುಷಿತ ಆಗಿದೆ. ಸೊ ಇದಕ್ಕೆ ನಾವು ಗೋಮೂತ್ರದಲ್ಲಿ ದಶಗುಣ ಔಷಧಿ ಅಂತ ಹೇಳ್ತೇವೆ. ದಶಗುಣ ಅಂದರೆ ಒಂದು 10 ಥರದ ಗಿಡಮೂಲಿಕೆಗಳಾಕಿ ಔಷಧಿ ಮಾಡ್ತೇವೆ. ಅಂದರೆ ಮೆದುಳಿಗೆ ಸಂಬಂಧಪಟ್ಟಿದ್ದ ಗಿಡಮೂಲಿಕೆನ, ಮತ್ತು ಹಾರ್ಟಿಗೆ ಸಂಬಂಧಪಟ್ಟಿದ್ದು, ಮತ್ತು ಶ್ವಾಸಕೋಶಕ್ಕೆ ಸಂಬಂಧಪಟ್ಟಿದ್ದು, ಜಠರಕ್ಕೆ ಸಂಬಂಧಪಟ್ಟಿದ್ದು, ಕರುಳುಗಳಿಗೆ, ಮೂಳೆಗಳಿಗೆ, ಮತ್ತು ರಕ್ತಕ್ಕೆ, ಲಿವರ್ಗೆ, ಕಿಡ್ನಿಗೆ ಸಂಬಂಧಪಟ್ಟಂಥ ಸುಮಾರು ಒಂದು 10 ಥರದ ಗಿಡಮೂಲಿಕೆಗಳನ್ನು ಹಾಕಿ ಒಂದು ದಶಗುಣ ಔಷಧಿ ಅಂತ ಒಂದು ಔಷಧಿ ಮಾಡ್ತೇವೆ. ಸೊ ಆ ಔಷಧಿ ಯಾವ ರೀತಿ ಕೆಲಸ ಮಾಡ್ತದೆ ಅಂತಂದರೆ, ಈಗ ನಿತ್ಯ ನಾವು ಬೆಳಗ್ಗೆ ಒಂದು 10-15 mlನ ಒಂದು 35-40 ml ನೀರಿಗೆ ಹಾಕ್ಕೊಂಡು ಕುಡಿತಾ ಬಂದರೆ ಏನಾಗುತ್ತೆ, ಹೇಗೆ ಈ ಒಂದು ಶರೀರದಲ್ಲಿ ಇರ್ತಕ್ಕಂಥ ಕೆಮಿಕಲೈಸು ಈ ರೀತಿಯಾಗಿ ಅದೇನಾಗ್ತದೆ ನಿಮಗೆ ನಿರ್ಮಲ ಆಗ್ತಾ ಬರ್ತದೆ. ಸುಮಾರು ಒಂದು 10 ml ಕುಡಿದ್ರೆ ಏನಾಗ್ತದೆ, ತುಂಬ ಸ್ಪೀಡಾಗಿ ಈ ರೀತಿ ತನ್ನ ನೈಜ ಸ್ಥಿತಿಯನ್ನು ಪಡೀತದೆ ವಾಪಸ್ಸು. ಸೊ ನೋಡಿ ಸ್ನೇಹಿತರೆ, ಈಗ ಈ ಒಂದು ಗೋಮೂತ್ರ ಕುಡಿಯೋದ್ರಿಂದ ಕೇವಲ ಒಂದು 10-12 ಸೆಕೆಂಡಲ್ಲಿ ಏನಾಯಿತು, ನಮಗೆ ಈ ಕೆಮಿಕಲೈಸ್ಡ್ ಯುಕ್ತವಾದಂತಹ ಒಂದು ದ್ರಾವಣ ತನ್ನ ಮರಳಿ ತನ್ನ ನೈಜ ಸ್ಥಿತಿಯಕ್ಕಿಂತ ಹೆಚ್ಚಿಗೆ ಒಂದು ಉತ್ತಮವಾದಂಥ ಬಣ್ಣ ಪಡಿ. ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಪಾರಂಪರಿಕ ಪಂಚಗವ್ಯ ವೈದ್ಯ ನೀಲ್ಕಂಠ HV, Ramanagara, Mysuru Bengaluru ರಸ್ತೆ, 31ನೇ ವಾರ್ಡು, ಅರ್ಚಕರಳ್ಳಿ. ಸ್ನೇಹಿತರೆ, ಬಹುಶಃ ತಮಗೆಲ್ಲ ಗೊತ್ತಿರುವ ಹಾಗೆ ದೇಶಿ ಹಸು ಇದೆಯಲ್ವಾ, ಅದು ಅದ್ಭುತವಾದಂತಹ ಒಂದು ಔಷಧಿ ಗುಣಗಳು ಹೊಂದಿರತಕ್ಕಂಥ ಪದಾರ್ಥಗಳನ್ನು ಕೊಡ್ತೇವೆ. ಸೊ ಅದಕ್ಕೆ ನಾವು ಪಂಚಗವ್ಯ ಅಂತ ಹೇಳ್ತೇವೆ. ಪಂಚಗವ್ಯ ಅಂತಂದರೆ ಹಸುದು ಹಾಲಾಗಿರ್ಬೋದು, ಮೊಸರಾಗಿರ್ಬೋದು, ತುಪ್ಪ ಆಗಿರ್ಬೋದು, ಮತ್ತು ಗೋಮಯ ಆಗಿರ್ಬೋದು, ಮತ್ತು ಗಂಜಲ ಅಂದರೆ ಗೋಮೂತ್ರ, ಇವೆಲ್ಲ ಅದ್ಭುತ ಔಷಧಿಗಳು. ಸ್ನೇಹಿತರೆ, ನಿಮಗೆಲ್ಲ ನಾವು ಭಾರತೀಯರು ಯಾವ್ಯಾವುದಕ್ಕೆ ಪೂಜೆ ಮಾಡ್ತೀವಿ ನೋಡಿ, ಅದೆಲ್ಲ ಔಷಧಿಗಳು. ಉದಾಹರಣೆಗೆ ನಿಮ್ಗೆ ಹೇಳ್ಬೇಕಂದ್ರೆ, ನಾವು ಪ್ರತಿನಿತ್ಯ ಅಡುಗೆ ಮಾಡಬೇಕಾದ್ರೆ ಏನು ಮಾಡ್ತೇವೆ, ಒಲೆನ ಪೂಜೆ ಮಾಡ್ತೇವೆ. ಹಾಗೆ ನಾವು ನಿತ್ಯ ತುಳಸಿನ ಪೂಜೆ ಮಾಡ್ತೇವೆ, ತುಳಸಿ ಕಟ್ಟೆ ಮನೆ ಮುಂದೆ ಸ್ಥಾಪನೆ ಮಾಡಿ. ಕಾರಣ ಏನಂದರೆ ತುಳಸಿ ಜ್ವರದಿಂದ ಅಪ್ ಟು ಕ್ಯಾನ್ಸರ್ದವರೆಗೂ ಔಷಧಿ. ಹಾಗೆ ನಿಮಗೆ ಅರಳಿ ಮರ ಸುತ್ತಿ ಪೂಜೆ ಮಾಡ್ತೇವೆ, ಬನ್ನಿ ಮರಕ್ಕೆ ಪೂಜೆ ಮಾಡ್ತೇವೆ, ಹಾಗೆ ಬಿಲ್ಪತ್ರೆ ಮರಕ್ಕೆ ಪೂಜೆ ಮಾಡ್ತೇವೆ. ಸುಮಾರು ಯಾವ್ಯಾವ ಸಸ್ಯಗಳಿಗೆ ನಾವು ಏನು ಪೂಜೆ ಮಾಡ್ತೀವಲ್ವ, ಸಸ್ಯಗಳಿಗಾಗಿರ್ಬೋದು, ಒಂದು ಭಾವನೆಗಳಿಗೆ ಆಗಿರ್ಬೋದು, ಅವೆಲ್ಲ ತುಂಬ ಆರೋಗ್ಯಕ್ಕೆ ಉಪಯುಕ್ತವಾದಂತಹ ಪದಾರ್ಥಗಳಾಗಿರೋದ್ರಿಂದ ನಾವು ಪೂಜೆ ಮಾಡ್ತೇವೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಗೋವಿನ ಒಂದು ದೇಹದಲ್ಲಿ 33 ಕೋಟಿ ದೇವತೆಗಳಿದ್ದಾರೆ. ಅದನ್ನು ಮುಂದಿನ ಜನಾಂಗಕ್ಕೆ ಅದು ಬೇಕು, ಮುಂದಿನ ಪೀಳಿಗೆಗೆ ಅಂತೇಳಿ ಅದನ್ನು ಹತ್ಯೆ ಮಾಡಬಾರ್ದು ಅಂತೇಳಿ ನಮ್ಮ ಪೂರ್ವಜರು ಏನು ಮಾಡಿದ್ದಾರೆ ಅಂದರೆ, ಅದು ಇಡೀ ಮೈ ತುಂಬ ದೇವರುಗಳನ್ನ ಇಟ್ಟಿದ್ದಾರೆ. ಇದರದ್ದು ಹಿಂದೆ ಇರತಕ್ಕಂಥ ಒಂದು ರೋಚಕ ವಿಚಾರ ಏನಂತಂದರೆ, ಅದನ್ನು ಯಾವುದೇ ಕಾರಣಕ್ಕೂ ಹತ್ಯೆ ಮಾಡಬಾರ್ದು, ಅದನ್ನು ಎಲ್ಲರ ಮನೆ ಮುಂದೆ ಪಾಲನೆ ಆಗಬೇಕು, ಅದು ಪೂಜನೀಯವಾಗಿರಬೇಕು. ಕಾರಣ ಏನಂತಂದರೆ ಅದರಲ್ಲಿ ಅಷ್ಟು ಮೆಡಿಸಿನಲ್ ಪ್ರಾಪರ್ಟಿ ಇದೆ. ಒಂದು ಗಂಜಲದಲ್ಲಾಗಿರ್ಬೋದು, ಗೋಮಯದಲ್ಲಾಗಿರ್ಬೋದು, ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಮಜ್ಜಿಗೆ ಎಲ್ಲದರಲ್ಲೂ ಕೂಡ ಔಷಧಿ ಗುಣ ಇದೆ ಸ್ನೇಹಿತರೆ. ಸೊ ನಿತ್ಯ ನಾವು ಗೋವಿನ ತುಪ್ಪ ಊಟ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಶರೀರ ವಿಷಕಾರಿ ಅಂಶ ಎಲ್ಲ ಆಚೆ ಹೋಗ್ತದೆ. ವಿಷಹಾರ ಅಂತ ಹೇಳ್ತಾರೆ ತುಪ್ಪಕ್ಕೆ, ಮತ್ತು ಪಿತ್ತಶಾಮಕ ಗುಣ ಹೊಂದಿದೆ. ಸೊ ಹಾಗೆ ನಿಮಗೆ ಗಂಜಲಕ್ಕೆ ಗೋಮೂತ್ರೆ ವಸತೆ ಗೋಮೂತ್ರೆ ಧನ್ವಂತರಿ ಅಂತ ಆಯುರ್ವೇದ ಆಚಾರ್ಯರುಗಳು ಹೇಳಿದ್ದಾರೆ. ಹಾಗೆ ಮಜ್ಜಿಗೆನ ನಾವು ಭೂಲೋಕದ ಅಮೃತ ಅಂತ ಕರಿತೇವೆ. ಹಾಲಿನಲ್ಲಿ ಎಲ್ಲ ಪೋಷಕಾಂಶಗಳಿರ್ತಕ್ಕಂಥ ಔಷಧಿ ಗುಣಗಳಿದ್ದಾವೆ. ಸೊ ಹೀಗಾಗಿ ನಮ್ಮ ಹಿರಿಯರು ಎಲ್ಲಿವರೆಗೆ ನಮ್ಮ ದೇಶದಲ್ಲಿ ಈ ದೇಶಿ ಹಸುಗಳನ್ನು ಪೋಷಣೆ ಮಾಡಿಕೊಂಡು ಅದರ ಪದಾರ್ಥಗಳನ್ನು ಸೇವನೆ ಮಾಡ್ತಾ ಇದ್ರಲ್ವೋ ಅಲ್ಲಿವರೆಗೆ ನಮ್ಮ ದೇಶದಲ್ಲಿ ಯಾರಿಗೂ ಕೂಡ ಕಾಯಿಲೆ ಕಸಾಲೆಗಳಿರಲಿಲ್ಲ. ತುಂಬ ಆರೋಗ್ಯಯುತವಾಗಿದ್ದರು, ತುಂಬ ಅವ್ರಿಗೆ ದೈಹಿಕವಾಗಲಿ ಮಾನಸಿಕವಾಗಲಿ ತುಂಬ ಸ್ವಸ್ಥರಾಗಿದ್ದರು ನಮ್ಮ ದೇಶದಲ್ಲಿ. ಸೊ ಇವತ್ತೇನಾಗಿದೆ, ನಮ್ಮ ದೇಶೀಯ ಗೋವು ಅಳಿವಿನಂಚಿನಲ್ಲಿದೆ. ಹಾಗೆ ನಮ್ಮ ದೇಶದಲ್ಲಿರ್ತಕ್ಕಂಥ ಜನರ ಆರೋಗ್ಯದ ಸ್ಥಿತಿಯನ್ನು ಕೂಡ ಹದಗೆಟ್ಟಿದೆ. ಹಾಗೆ ಪಂಚಮಹಾಭೂತಗಳಿಂದಾಗಿರೋ ಈ ಒಂದು ಶರೀರ ಪಂಚಮಹಾಭೂತಗಳ ಎಲ್ಲ ಕೆಟ್ಟಿರೋದ್ರಿಂದ ಹೊರಗಡೆ ನಮ್ಮದು ಕೆಟ್ಟಿದೆ. ಈ ಪಂಚಮಹಾಭೂತಗಳು ಅಂದರೆ ಅಗ್ನಿ, ವಾಯು, ಆಕಾಶ, ಭೂಮಿ, ಜಲ, ಇದನ್ನೆಲ್ಲ ಶುದ್ಧಿ ಮಾಡೋಕ್ಕೆ ದೇಶಿ ಗೋವು ಮಾತ್ರ ಸಾಧ್ಯ. ಸೊ ಹೀಗಾಗಿ ಇದಕ್ಕೆ ಯಾವುದು ಟೆಕ್ನಾಲಜಿ ಏನು ಮಾಡೋದಿಲ್ಲ. ಮತ್ತೆ ನಾವು ಹಸು ಸಾಕಬೇಕು, ನಮ್ಮ ಪರಿಸರವನ್ನು ಶುದ್ಧಿ ಮಾಡಬೇಕು, ಪರಿಸರ ಶುದ್ಧಿ ಮಾಡಿ ನಮ್ಮ ಶರೀರವನ್ನು ನಾವು ಸರಿ ಮಾಡ್ಕೋಬೇಕು. ಸ್ನೇಹಿತರೆ, ಇದು ತುಪ್ಪ, ಹಾಲು, ಮೊಸರು, ಬೆಣ್ಣೆ ಅಲ್ಲದೆ ಗೋಮೂತ್ರವನ್ನು ನಾವು ಔಷಧಿಯಾಗಿ ಬಳಸೋದ್ರಿಂದ ನಮ್ಮ ಶರೀರ ಹೇಗೆ ಈ ಚರ್ಮ ಕಾಯಿಲೆಗಳು, ಈ ರಕ್ತದಲ್ಲಿ ಅಶುದ್ಧಿ ಆಗಿರ್ಬೋದು, ದೇಹದಲ್ಲಿ ಅಶುದ್ಧಿ ಆಗಿರ್ಬೋದು, ಮಾಂಸಖಂಡಗಳಲ್ಲಿ, ಮತ್ತು kidney problems, liver problem, asthma, ಮತ್ತು ತುಂಬ ಕ್ರೋನಿಕಲ್ ಡಿಸೀಸ್ ಅಂತ ಏನು ಹೇಳ್ತೀವಲ್ವ, ಈ HIV ಆಗಿರ್ಬೋದು, ಕ್ಯಾನ್ಸರ್ ಆಗಿರ್ಬೋದು, ಹೆಪಟೈಟಿಸ್ ಬಿ, ಈ ಥರ ಸಾಕಷ್ಟು ಅನ್ಕ್ಯೂರಬಲ್ ಡಿಸೀಸ್ಗೆ ಕೂಡ ನಮ್ಮದು ಈ ಗೋಮೂತ್ರ ಅದ್ಭುತವಾಗಿ ಕೆಲಸ ಮಾಡ್ತದೆ ಅಂತೇಳಿ ನಮ್ಮ ಸಂಶೋಧನೆಗಳಿಂದ ತಿಳ್ಪಟ್ಟಿದೆ. ಸ್ನೇಹಿತರೆ, ಈ ಗೋಮೂತ್ರ ನಮ್ಮ ಶರೀರದಲ್ಲಿ ಯಾವ ರೀತಿ ಕೆಲಸ ಮಾಡ್ತದೆ ಅನ್ನೋದನ್ನು ಒಂದು ಸಣ್ಣ ಡೆಮೋ ಮೂಲಕ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಬನ್ನಿ, ಆ ಡೆಮೋ ಏನಂತಂದರೆ ನಮ್ಮ ಶರೀರವನ್ನು ಈ ಗೋಮೂತ್ರ ಯಾವ ರೀತಿ ಶುದ್ಧಿ ಮಾಡ್ತದೆ ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಈಗ ನೋಡಿ, ಇದು ಒಂದು ಗ್ಲಾಸು, ಖಾಲಿ ಗ್ಲಾಸ್ ಇರೋದ್ರಿಂದ ಇದಕ್ಕೇನು ಮಾಡ್ತೀನಿ ಅಂದರೆ ನಮ್ಮ ಮನೇಲಿ ಇರ್ತಕ್ಕಂಥ ಶುದ್ಧವಾದಂಥ ಕುಡಿಯೋ ನೀರು ಹಾಕ್ತಾ ಇದ್ದೇನೆ. ಸೊ ಶುದ್ಧವಾದ ಕುಡಿಯೋ ನೀರು ಹಾಕಿದ್ಮೇಲೆ ಈ ಅಲೋಪತಿಕ್ ಚಿಕಿತ್ಸಾ ಪದ್ಧತಿಯಲ್ಲಿ ಗಾಯಗಳನ್ನು ತೊಳೆಯೋಕ್ಕೆ ಮತ್ತು ಏನಾದ್ರು ಕ್ಲೀನ್ ಮಾಡೋಕ್ಕೆ ಬಳಸ್ತಾರೆ ನೋಡಿ, ಗಾಯ ಎಲ್ಲ ತೊಳೆಯೋಕ್ಕೆ, ಅದಕ್ಕೆಲ್ಲ ಅದನ್ನು ಬೆಟಾಡಿನ್ ಅಂತ ಹೇಳ್ತಾರೆ ಅದಕ್ಕೆ. ಈ ಬೆಟಾಡಿನ್ ಏನು ಮಾಡ್ತೇನೆ ನಾನು, ಸುಮಾರು ಒಂದು 3-4 ml ಅಷ್ಟು ಈ ಒಂದು ನೀರಿಗೆ ಹಾಕ್ತೇನೆ. ಈ ನೀರು ಏನಾಗ್ತದೆ, ಈ ಬೆಟಾಡಿನ್ ಯುಕ್ತವಾಗಿ ಈ ರೀತಿ ಒಂದು ಬಣ್ಣವನ್ನು ಪಡೀತದೆ. ಅಂದರೆ ಇದು ಕೆಮಿಕಲೈಸ್ಡ್ ನೀರಾಯ್ತು ಈಗ. ಅಂದರೆ ನಮ್ಮ ಶರೀರನೂ ಕೂಡ ಏನಾಗಿದೆ, ಈಗ ಭೂಮಿ ಹಾಳಾಗಿದೆ ಮತ್ತು ಪರಿಸರ ಹಾಳಾಗಿರೋದ್ರಿಂದ ಎಲ್ಲ ಪೆಸ್ಟಿಸೈಡ್ ಅಂದರೆ ರಸಗೊಬ್ಬರಗಳನ್ನ ಬಳಸಿ, ಕ್ರಿಮಿನಾಶಕಗಳನ್ನ ಬಳಸಿ ನಾವು ಏನು ವಿಷಕಾರಿ ಅಂಶಗಳನ್ನು ಸೇವನೆ ಮಾಡ್ತಿದ್ದೀವಲ್ವ, ಹಾಗೆ ಮಾಡಿರೋದ್ರಿಂದ ನಮ್ಮ ಶರೀರ ಕೂಡ ಏನಾಗಿದೆ, ಈ ರೀತಿ ಕಲುಷಿತ ಆಗಿದೆ. ಸೊ ಇದಕ್ಕೆ ನಾವು ಗೋಮೂತ್ರದಲ್ಲಿ ದಶಗುಣ ಔಷಧಿ ಅಂತ ಹೇಳ್ತೇವೆ. ದಶಗುಣ ಅಂದರೆ ಒಂದು 10 ಥರದ ಗಿಡಮೂಲಿಕೆಗಳಾಕಿ ಔಷಧಿ ಮಾಡ್ತೇವೆ. ಅಂದರೆ ಮೆದುಳಿಗೆ ಸಂಬಂಧಪಟ್ಟಂಥ ಗಿಡಮೂಲಿಕೆನ, ಮತ್ತು ಹಾರ್ಟಿಗೆ ಸಂಬಂಧಪಟ್ಟಿದ್ದು, ಮತ್ತು ಶ್ವಾಸಕೋಶಕ್ಕೆ ಸಂಬಂಧಪಟ್ಟಿದ್ದು, ಜಠರಕ್ಕೆ ಸಂಬಂಧಪಟ್ಟಿದ್ದು, ಕರುಳುಗಳಿಗೆ, ಮೂಳೆಗಳಿಗೆ, ಮತ್ತು ರಕ್ತಕ್ಕೆ, ಲಿವರ್ಗೆ, ಕಿಡ್ನಿಗೆ ಸಂಬಂಧಪಟ್ಟಂಥ ಸುಮಾರು ಒಂದು 10 ಥರದ ಗಿಡಮೂಲಿಕೆಗಳನ್ನು ಹಾಕಿ ಒಂದು ದಶಗುಣ ಔಷಧಿ ಅಂತ ಒಂದು ಔಷಧಿ ಮಾಡ್ತೇವೆ. ಸೊ ಆ ಔಷಧಿ ಯಾವ ರೀತಿ ಕೆಲಸ ಮಾಡ್ತದೆ ಅಂತಂದರೆ, ಈಗ ನಿತ್ಯ ನಾವು ಬೆಳಗ್ಗೆ ಒಂದು 10-15 mlನ ಒಂದು 35-40 ml ನೀರಿಗೆ ಹಾಕ್ಕೊಂಡು ಕುಡಿತಾ ಬಂದರೆ ಏನಾಗುತ್ತೆ, ಹೇಗೆ ಈ ಒಂದು ಶರೀರದಲ್ಲಿ ಇರ್ತಕ್ಕಂಥ ಕೆಮಿಕಲೈಸು ಈ ರೀತಿಯಾಗಿ ಅದೇನಾಗ್ತದೆ ನಿಮಗೆ ನಿರ್ಮಲ ಆಗ್ತಾ ಬರ್ತದೆ. ಸುಮಾರು ಒಂದು 10 ml ಕುಡಿದ್ರೆ ಏನಾಗ್ತದೆ, ತುಂಬ ಸ್ಪೀಡಾಗಿ ಈ ರೀತಿ ತನ್ನ ನೈಜ ಸ್ಥಿತಿಯನ್ನು ಪಡೀತದೆ ವಾಪಸ್ಸು. ಸೊ ನೋಡಿ ಸ್ನೇಹಿತರೆ, ಈಗ ಈ ಒಂದು ಗೋಮೂತ್ರ ಕುಡಿಯೋದ್ರಿಂದ ಕೇವಲ ಒಂದು 10-12 ಸೆಕೆಂಡಲ್ಲಿ ಏನಾಯಿತು, ನಮಗೆ ಈ ಕೆಮಿಕಲೈಸ್ಡ್ ಯುಕ್ತವಾದಂತಹ ಒಂದು ದ್ರಾವಣ ತನ್ನ ಮರಳಿ ತನ್ನ ನೈಜ ಸ್ಥಿತಿಯಕ್ಕಿಂತ ಹೆಚ್ಚಿಗೆ ಒಂದು ಉತ್ತಮವಾದಂಥ ಬಣ್ಣ ಪಡೀತು. ಹಾಗೆಯೇ ನಮ್ಮ ಶರೀರದಲ್ಲಿ ಇರ್ತಕ್ಕಂಥ ಕಲ್ಮಶವನ್ನು, ಕರುಳುಗಳಲ್ಲಾಗಿರ್ಬೋದು ಅಥವಾ ರಕ್ತದಲ್ಲಿ, ಮಾಂಸಖಂಡಗಳಲ್ಲಿ ಇರ್ತಕ್ಕಂಥ ಎಲ್ಲ ವಿಷಕಾರಿ ಅಂಶಗಳನ್ನು ಹೇಗೆ ಈ ನೀರಲ್ಲಿರ್ತಕ್ಕಂಥ ಕೆಮಿಕಲನ್ನು ತೆಗಿತೋ, ನಮ್ಮ ಶರೀರದಲ್ಲಿರ್ತಕ್ಕಂಥ ಕೆಮಿಕಲನ್ನು ತೆಗೆದು ನಮ್ಮ ಶರೀರವನ್ನು ರೋಗ ಮುಕ್ತ ಮಾಡ್ತದೆ. ಮತ್ತು ಯಾಕೆ ನಾವು ಹಸುಗಳಿಗೆ ಪೂಜೆ ಮಾಡ್ತೀವಿ ಅಂದರೆ, ಇಂಥ ಒಂದು ಅದ್ಭುತ ಗುಣ ನಮ್ಮ ದೇಶಿ ಹಸುವಿನ ಗಂಜಲ ಆಗಿರ್ಬೋದು, ಹಾಲು, ಮೊಸರು, ಬೆಣ್ಣೆ, ತುಪ್ಪದಲ್ಲಿದೆ ಸ್ನೇಹಿತರೆ. ಸೊ ಯಾರಿಗಾದರೂ ನಿಮಗೆ ಈ ಚರ್ಮ ಕಾಯಿಲೆ ಆಗಿರ್ಬೋದು ಅಥವಾ ಯಾವುದಾದ್ರು ನಿಮಗೆ ಸಕ್ಕರೆ ಕಾಯಿಲೆ ಆಗಿರ್ಬೋದು, ಬೇರೆ ಬೇರೆ ಅಂದರೆ ನಾವೇನು ಮಾಡ್ತೀವಿ ಅಂತಂದರೆ, ಸಕ್ಕರೆ ಕಾಯಿಲೆಗೆ ಬೇಕಾದಂಥ ಗಿಡಮೂಲಿಕೆಗಳನ್ನು ಸಕ್ಕರೆ ಕಾಯಿಲೆಗೆ ಮಾಡ್ತಕ್ಕಂಥ ಔಷಧಿ ಬಳಸ್ತೇವೆ, ಚರ್ಮ ಕಾಯಿಲೆಗೆ ಬೇಕಾದಂಥ ಗಿಡಮೂಲಿಕೆಗಳನ್ನು ಚರ್ಮ ಕಾಯಿಲೆಗೆ ಬಳಸ್ತೇವೆ. ಹಾಗೆ ನಿಮಗೆ ಲಿವರಿಗೆ ಸಂಬಂಧಪಟ್ಟಂಥದ್ದು, ಶ್ವಾಸಕೋಶಕ್ಕೆ ಸಂಬಂಧಪಟ್ಟದ್ದು, ಹೀಗೆ ವಿಧ ವಿಧವಾದಂತಹ ಗೋಮೂತ್ರದಲ್ಲಿ ನಾವು ಔಷಧಿಗಳನ್ನು ಮಾಡಿ ಆಯಾ ಕಾಯಿಲೆಗಳಿಗೆ ಅದನ್ನು ಔಷಧಿ ಮಾಡಿಕೊಡ್ತೇವೆ. ಯಾರಿಗಾರು ನಿಮಗೆ ತುಂಬ ಬೇಕಾಗಿತ್ತು ಅಂತಂದರೆ ನೀವು ಕೆಳಗಡೆ ತೋರಿಸ್ತಕ್ಕಂಥ ನಂಬರ್ಗೆ ಕರೆ ಮಾಡಿ, ಕರೆ ಮಾಡಿಬಿಟ್ಟು ನೀವು ತಿಳಿಸಿದರೆ ನಾವು ನಿಮಗೆ ಮನೆಗೆ ನೇರವಾಗಿ ತಲುಪಿಸ್ತೇವೆ. ಇಲ್ಲ ನೇರವಾಗಿ ನೀವು ರಾಮನಗರಕ್ಕೆ ಕೆಳಗೆ ಕೊಟ್ಟಿರ್ತಕ್ಕಂಥ ಅಡ್ರೆಸ್ಸಿಗೆ ಬಂದ್ಬಿಟ್ಟು ನೀವು ಕೂಡ ಭೇಟಿಯಾಗಿ ನಿಮ್ಮ ಪರೀಕ್ಷಿಸಿಕೊಂಡು ನೀವು ಔಷಧಿನ ತಗೋಬೋದು ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.